ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ TET ಗೆ ಸಂಬಂಧಪಟ್ಟ ಹಾಗೆ ಹೊಸ ಪಠ್ಯಕ್ರಮ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಹೊಸ ಪಠ್ಯಕ್ರಮ ಯಾವುದಿದೆ, ಯಾವುದನ್ನು ಓದ್ಕೊಬೇಕು, ಸಿಲೆಬಸ್ ಏನೇನು, ಯಾವ ವಿಚಾರಗಳನ್ನ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ, ಇದೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಸೊ ಮುಂದೆ TET ಆಸ್ಪಿರೆಂಟ್ಸ್ಗೆ ಬಹಳ ಯೂಸ್ಫುಲ್ ಆಗುವಂಥದ್ದು. Because ಅವ್ರಿಗೆ ಗೊತ್ತಿರೋದಿಲ್ಲ ಓಲ್ಡ್ ಟೆಕ್ಸ್ಟ್ ಬುಕ್ಸ್ ಓದ್ಕೊಬೇಕಾ ಅಥವಾ ಹೊಸ text books, new edition text books ಓದ್ಕೊಬೇಕಾ ಅಂತ. ಸೊ ಈ ಒಂದು ಸಿಲೆಬಸ್ ನಿಮಗೆ ನೆಕ್ಸ್ಟ್ ಬರುವಂತಹ TET ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೆಗೆ ಇಲ್ಲಿ ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ಸನ್ನು ನೋಡ್ತಾ ಹೋಗೋದಾದರೆ ಇಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡಕ್ಕೂ ಕೂಡ ಕಾಮನ್ ಆಗಿರುವಂತಹ ಮೂರು ಸಬ್ಜೆಕ್ಟ್ ಬಂದು ಸೈಕಾಲಜಿ, ಇಂಗ್ಲೀಷ್ ಮತ್ತು ಕನ್ನಡ. ಸೊ ಇದು ಮೂರು ಕೂಡ ನಮಗೆ ಕಾಮನ್ ಆಗಿರುತ್ತಲ್ಲ, ಆದರೆ ಸ್ವಲ್ಪ ಸಿಲೆಬಸ್ಸಲ್ಲಿ ವ್ಯತ್ಯಾಸ ಇರುತ್ತೆ. ಸೊ ಅದು ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಪೇಪರ್ ಒನ್ ಅಂತ ಬಂದಾಗ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಪೆಡಗಾಗಿ ಅಂತ ಇದೆ. ಸೊ ಇದರಲ್ಲಿ ಏನೇನೆಲ್ಲ ಬರುತ್ತೆ, ನಾವು ಏನೇನೆಲ್ಲ ಓದ್ಕೊಬೇಕು, ಇದು ಒಂದರಿಂದ ಐದನೇ ತರಗತಿಗಳಿಗೆ ಪಾಠ ಮಾಡ್ತಕ್ಕಂತಹ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಪೇಪರ್ ಒನ್ ಆಗಿರುತ್ತೆ. ಶಿಶು ವಿಕಸನ, ಚೈಲ್ಡ್ ಡೆವಲಪ್ಮೆಂಟ್ ಅಂತ ಬಂದಾಗ ಅದರ ಒಂದು ಕಾನ್ಸೆಪ್ಟ್ ಆಗಿರ್ಬೋದು, ಕಲಿಕೆಯ ಜೊತೆಗೆ ಅದರ ಒಂದು ಸಂಬಂಧ ಹೇಗಿರುತ್ತೆ, ಮಕ್ಕಳ ಅಭಿವೃದ್ಧಿಯ ತತ್ವಗಳಾಗಿರ್ಬೋದು, ಅನುವಂಶೀಯತೆ ಮತ್ತು ಪರಿಸರದ ಒಂದು ಪ್ರಭಾವ, ಇದೆಲ್ಲವೂ ಕೂಡ ಇದರಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ಸಾಮಾಜೀಕರಣದ ಪ್ರಕ್ರಿಯೆ, ಅದ್ರ ಜೊತೆಗೆ ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ ಆಗಿರ್ಬೋದು, ಮೌಲ್ಯಮಾಪನ, ಸಮನ್ವಯ ಶಿಕ್ಷಣದ ಪರಿಕಲ್ಪನೆ, ಕಲಿಕೆ ಮತ್ತು ಬೋಧನಾಶಾಸ್ತ್ರ, ಹಾಗೆಯೇ ಬೋಧನೆ ಹಾಗೂ ಕಲಿಕೆಯ ಮೂಲ ಪ್ರಕ್ರಿಯೆಗಳು. ಸೊ ಇದು ಏನರಲ್ಲಿ ಬರುತ್ತೆ, ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಪೆಡಗಾಗಿ ಇದಕ್ಕೆ ಬರುವಂಥದ್ದು, ಆಯಿತಾ. ಸೊ ಅದರಲ್ಲಿ ಕೂಡ ಸಬ್ ಟಾಪಿಕ್ಸ್ ಇರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಕಂಪ್ಲೀಟಾಗಿ ಏನು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಡಿಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಇನ್ನು ನೆಕ್ಸ್ಟು ಭಾಷೆ ಒಂದು ಅಂದರೆ ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟು. ಕೆಲವರು ಲ್ಯಾಂಗ್ವೇಜ್ ಒನ್ ಕನ್ನಡ ತೊಗೊಂಡಿರ್ತೀರ, ಕೆಲವರು ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ತೊಗೊಂಡಿರ್ತಾರೆ, ಇನ್ನು ಕೆಲವರು ಲ್ಯಾಂಗ್ವೇಜ್ ಫಸ್ಟು ಇಂಗ್ಲೀಷ್ ತೊಗೊಂಡಿರ್ತಾರೆ, ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸು. ಸೊ ಅಂಥವ್ರಿಗೆ ಸೊ ಲ್ಯಾಂಗ್ವೇಜ್ ಒಂದು ಅಂತ ಬಂದಾಗ ಭಾಷಾ ಗ್ರಹಿಕೆ ಅಂತ ಇರುತ್ತೆ. ಅಂದರೆ ಒಂದು ಪದ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು ಅಥವಾ ಗದ್ಯ ಭಾಗ ಆಗಿರ್ಬೋದು, ಅದನ್ನು ಒಂದು ಪ್ಯಾಸೇಜನ್ನು ಕೊಟ್ಟು ಅಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ಅದರ ಒಂದು ಸಹಾಯವನ್ನು ಪಡ್ಕೊಂಡು ಉತ್ತರವನ್ನು ಬರೀಬೇಕು ಅಂತ ಇರುತ್ತೆ. ಸೊ ಹಾಗಾಗಿ ಏನು ಗದ್ಯ ಮತ್ತು ಪದ್ಯ ಭಾಗವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಭಾಷಾ ಬೆಳವಣಿಗೆಯ ಶೈಕ್ಷಣಿಕ ತಳಹದಿಗಳು ಅಂದರೆ ಕೆಲವೊಂದ್ಸಲ ವ್ಯಾಕರಣಗಳನ್ನ ಕೇಳ್ತಾರೆ, ಕಲಿಕೆ ಮತ್ತು ಗ್ರಹಿಕೆ ಆಗಿರ್ಬೋದು, ಭಾಷಾ ಬೋಧನಾ ತತ್ವಗಳಾಗಿರ್ಬೋದು, ಮತ್ತು ಮಾತಾಡ್ತಕ್ಕಂತಹ ಕ್ರಿಯೆಗಳ ಪಾತ್ರ ಆಗಿರ್ಬೋದು, ಜೊತೆಗೆ ವ್ಯಾಕರಣದ ಪಾತ್ರದ ವಿಮರ್ಶಾತ್ಮಕ ದೃಷ್ಟಿಕೋನ, ವೈವಿದ್ ವೈವಿಧ್ಯಮಯ ತರಗತಿಯಲ್ಲಿ ಭಾಷಾ ಬೋಧನಾ ಸವಾಲುಗಳು ಹೇಗಿರುತ್ತೆ, ಭಾಷೆಯ ಒಂದು ಕೌಶಲ್ಯಗಳಾಗಿರ್ಬೋದು. ಸೊ ಇದೆಲ್ಲವೂ ಏನಾಗುತ್ತೆ ಭಾಷೆ ಒಂದರಲ್ಲಿ ಬರುತ್ತೆ. ಸೊ ಭಾಷೆ ಎರಡು ಕೂಡ ಸೇಮ್ ಅದೇ ಥರ ಇದೆ.
ಏನೂ ವ್ಯತ್ಯಾಸ ಇಲ್ಲ. ಭಾಷೆ ಒಂದು ಮತ್ತು ಭಾಷೆ ಎರಡು ಸೇಮ್ ಹಾಗೇನೆ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಗಣಿತ ವಿಷಯ, ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಿರೋ ಹಾಗೆ ಗಣಿತ ವಿಷಯ ಅಂತ ಬಂದಾಗ ಇಲ್ಲಿ ಆಕೃತಿಗಳು ಮತ್ತು ಅವಕಾಶದ ಅರಿವು ಆಗಿರ್ಬೋದು, ಘನಾಕೃತಿಗಳು ಮತ್ತು ಸಂಖ್ಯೆಗಳು, ಭಿನ್ನರಾಶಿಗಳು, ಸಂಕಲನ ಮತ್ತು ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಆಗಿರ್ಬೋದು, ಅಳತೆಗಳು ಅಳತೆಗಳು ಅಂತ ಬಂದಾಗ ಅಲ್ಲಿ ತೂಕ, ಸಮಯ, ಗಾತ್ರ ಇದೆಲ್ಲವೂ ಬರುತ್ತೆ. ಇನ್ನು ದತ್ತಾಂಶ ನಿರ್ವಹಣೆ ಅಂತ ಬಂದಾಗ ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳ ಅಳತೆಗಳು ಇದರ ಬಗ್ಗೆ ನಾವು ಓದ್ಕೋಬೇಕಾಗತ್ತೆ. ಜೊತೆಗೆ ಅನುಪಾತ ಮತ್ತು ಪ್ರಮಾಣ, ದೈನಂದಿನ ಜೀವನದಲ್ಲಿ ಗಣಿತ. ಸೊ ಇದಿಷ್ಟು ಏನು ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಗಳು. ಅದ್ರ ಜೊತೆಗೆ ಆ ರೇಖೆಗಳು ಮತ್ತು ಕೋನಗಳಾಗಿರ್ಬೋದು, ಬಹುಭುಜಾಕೃತಿಗಳಾಗಿರ್ಬೋದು, ಬೀಜಗಣಿತದ ಮೂಲ ಮೂಲ ಪರಿಕಲ್ಪನೆಗಳು, ಅದರಲ್ಲಿ ರೇಖಾತ್ಮಕ ಸಮೀಕರಣಗಳು ಮತ್ತು ನಿತ್ಯ ಸಮೀಕರಣಗಳು ಅಂತ ಎರಡು ಪಾರ್ಟ್ ಬರುತ್ತೆ. ಅದರ ಜೊತೆಗೆ ಇನ್ನು ಇನ್ನು ಬೋಧನಾಶಾಸ್ತ್ರ, ಗಣಿತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಟಾಪಿಕ್ಸ್ ಟಾಪಿಕ್ಸ್ಗಳು ಇದ್ದಾವೆ, ಆಯಿತಾ. ಸೊ ಇದಿಷ್ಟು ಏನು ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಗಣಿತಕ್ಕೆ ಏನೇನು ಓದ್ಕೊಳ್ಬೇಕು ಅನ್ನೋಂಥದ್ದು. ಇನ್ನು ಪರಿಸರ ಅಧ್ಯಯನ ಅಂತ ಬಂದಾಗ ಇಲ್ಲಿ ಮೊದಲನೇ ಚಾಪ್ಟರ್ ನಮ್ಮ ಪರಿಸರ. ಸೊ ನಮ್ಮ ಪರಿಸರದಲ್ಲಿ ಏನೇನಿರುತ್ತೆ, ಪರಿಸರ ವ್ಯವಸ್ಥೆಯ ವಿಧಗಳಾಗಿರ್ಬೋದು, ಜೀವವೈವಿಧ್ಯದ ಜೀವವೈವಿಧ್ಯ ಮತ್ತು ಅದರ ಒಂದು ವಿಶಿಷ್ಟಗಳಾಗಿರ್ಬೋದು, ಆಹಾರ ಸರಪಳಿ, ಇದೆಲ್ಲ ತುಂಬ ಚೆನ್ನಾಗಿರುವಂತಹ ಲೆಸನ್ಸು. ಹಾಗೆಯೇ ಮಾಲಿನ್ಯಗಳು, ಅದಕ್ಕೆ ಕಾರಣ ಏನು, ಅದರಿಂದ ಆಗ್ತಕ್ಕಂತಹ ಪರಿ ಪರಿಣಾಮಗಳು ಏನು, ಅದಕ್ಕೆ ನಾವು ಏನೇನೆಲ್ಲ ಪರಿಹಾರ ಕ್ರಮಗಳನ್ನ ತಗೊಳ್ಬೋದು, ಇದರ ಬಗ್ಗೆ ನಾವು ಓದ್ಕೋಬೇಕಾಗತ್ತೆ. ಆಮೇಲೆ ಹಸಿರು ಮನೆ ಪರಿಣಾಮ, ಆಮೇಲೆ ಸುಸ್ಥಿರ ಅಭಿವೃದ್ಧಿ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಲ್ಲ ಅದರ ಒಂದು ನಿರ್ವಹಣೆ ಮತ್ತು ತ್ಯಾಜ್ಯ ನಿರ್ವಹಣಾ ಕ್ರಮಗಳು, ಇದೆಲ್ಲವೂ ಕೂಡ ನಮ್ಮ ಪರಿಸರ ಪಾಠದಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟು ಎರಡನೇದಾಗಿ ಜೀವ ಜಗತ್ತು ಆಗಿರ್ಬೋದು, ಶಕ್ತಿಯ ಆಕಾರಗಳು, ಮತ್ತು ಮಾನವ ಆರೋಗ್ಯ ಮತ್ತು ವೈಯಕ್ತಿಕ ಸ್ವಚ್ಛತೆ, ಮತ್ತು ಐದನೇದು ನೈಸರ್ಗಿಕ ವಿದ್ಯಮಾನ, ಆರನೇ ಲೆಸನ್ನು ವಸ್ತುಗಳು ಹೇಗೆ ಕಾರ್ಯನಿರ್ವಹಣೆ ಮಾಡುತ್ತೆ, ಪರಿಸರ ವಿಜ್ಞಾನ ಪಠ್ಯಕ್ರಮ. ಇನ್ನು ಅದರಲ್ಲಿ ಬೋಧನಾಶಾಸ್ತ್ರ ಅಂದರೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಪೆಡಗಾಗಿ, ಅದರಲ್ಲಿ ಏನು ಬರುತ್ತೆ, ಪರಿಸರ ಅಧ್ಯಯನದ ಒಂದು ಕಾನ್ಸೆಪ್ಟು ಮತ್ತು ಅದರ ಒಂದು ವ್ಯಾಪ್ತಿ ಆಗಿರ್ಬೋದು, ಅದರ ಒಂದು ಇಂಪಾರ್ಟೆನ್ಸ್ ಆಗಿರ್ಬೋದು, ಆಮೇಲೆ ಪರಿಸರ ಶಿಕ್ಷಣ, ಕಲಿಕೆಯ ತತ್ವಗಳು, ಸೊ ಇದೆಲ್ಲವೂ ಕೂಡ ಏನು ಪರಿಸರ ಅಧ್ಯಯನದ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಟಾಪಿಕ್ಸ್ಗಳಿರುತ್ತೆ. ಸೊ ಇದೆಲ್ಲವೂ ಏನಾಗುತ್ತೆ ಅಂತ ಹೇಳಿದ್ರೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಗಿರುತ್ತೆ. ಇದಿಷ್ಟನ್ನ ಓದ್ಕೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಸಮಾಜ ಪಾಠಗಳು ಅಂತ ಅಂದರೆ ಅದರಲ್ಲೇ ಬರುತ್ತೆ ಅದು ಅಂಧ ಅಭ್ಯರ್ಥಿಗಳಿಗೆ, ಯಾರಿಗೆ ಕಣ್ಣಿನ ಸಮಸ್ಯೆ ಇರುತ್ತೋ ಆ ಅಭ್ಯರ್ಥಿಗಳಿಗೆ ಇತಿಹಾಸ, ಭೂಗೋಳಶಾಸ್ತ್ರ, ಆಮೇಲೆ ಸಾಮಾಜಿಕ ಮತ್ತು ರಾಜಕೀಯ ಜೀವನ ಆಗಿರ್ಬೋದು, ಬೋಧನಾಶಾಸ್ತ್ರದ ಸವಾಲುಗಳಾಗಿರ್ಬೋದು, ಇದೆಲ್ಲವೂ ಕೂಡ ಏನು ಅಂಧ ಅಭ್ಯರ್ಥಿಗಳಿಗೆ ಸಮಾಜ ಅಧ್ಯಯನದ ಪರಿಕಲ್ಪನೆ ಹಾಗೂ ವಿಷಯ ಅಂದರೆ ಆರರಿಂದ ಎಂಟನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಪರಿಸರ ಅಧ್ಯಯನ ಅಥವಾ ಇದನ್ನು ನಾವು ಬರಿಬೇಕಾಗತ್ತೆ, ಆಯಿತಾ. ಸೊ ಇದಿಷ್ಟು ಏನೋ syllabus paper one T E T paper ಒನ್ಗೆ ಸಂಬಂಧಪಟ್ಟ ಹಾಗೆ ನಾವು ಏನೇನೆಲ್ಲ ಓದ್ಕೊಬೇಕು ಅನ್ನೋದು. ಆ್ಯಂಡ್ ಪೇಪರ್ ಟೂ ಅಂತ ಬಂದಾಗ ನೋಡಿ ಇಲ್ಲಿ ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ. ಸೊ ಇಲ್ಲಿ ಕೂಡ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಶಿಶು ವಿಕಸನ ಬರುತ್ತೆ, ಅದರ ಒಂದು ಕಾನ್ಸೆಪ್ಟ್ ಆಗಿರ್ಬೋದು, ಅದರ ಜೊತೆಗಿನ ಸಂಬಂಧ ಆಗಿರ್ಬೋದು, ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ ಆಗಿರ್ಬೋದು. ಇನ್ನು ನೋಡಿ ಸಾಮಾಜೀಕರಣದ ಪ್ರಕ್ರಿಯೆಗಳು ಅಂತ ಇದೆ. ಸಮಾಜ ಮತ್ತು ಮಕ್ಕಳು ಅಂತಂದರೆ ಅಲ್ಲಿ ಸಮಾಜ ಅಂತಂದಾಗ ಶಿಕ್ಷಕರು ಬರ್ತಾರೆ, ಪೋಷಕರು ಬರ್ತಾರೆ, ಜೊತೆಗೆ ಸಹವರ್ತಿಗಳು ಬರ್ತಾರೆ. ಇನ್ನು ಶಿಶು ಕೇಂದ್ರಿತ ಮತ್ತು ಪ್ರಗತಿಪರ ಶಿಕ್ಷಣದ ಒಂದು ಕಾನ್ಸೆಪ್ಟ್ಗಳು, ಅದರಲ್ಲಿ ಪಿಯಾಜೆ ಆಗಿರ್ಬೋದು, ಕೋಲನ್ಬರ್ಗ್ ಆಗಿರ್ಬೋದು, ಆಮೇಲೆ ವೈಗೋಟ್ಸ್ಕಿ ಅವರ ಒಂದು ರಚನಾತ್ಮಕ ಮತ್ತು ವಿಪ್ ವಿಮರ್ಶಾತ್ಮಕ ದೃಷ್ಟಿಕೋನಗಳು. ಸೊ ಇದೆಲ್ಲವೂ ಕೂಡ ಸಾಮಾಜೀಕರಣದ ಪ್ರಕ್ರಿಯೆಗಳು ಲೆಸನಲ್ಲಿ ಬರುವಂಥದ್ದು. ಇನ್ನು ನೆಕ್ಸ್ಟು ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ, ಮೌಲ್ಯಮಾಪನ ಮತ್ತು ಸಮನ್ವಯ ಶಿಕ್ಷಣದ ಪರಿಕಲ್ಪನೆ, ಕಲಿಕೆ ಮತ್ತು ಬೋಧನಾಶಾಸ್ತ್ರ ಆಗಿರ್ಬೋದು. ಇದೆಲ್ಲವೂ ಪೇಪರ್ ಒನ್ ಸಾರಿ ಪೇಪರ್ ಎರಡಕ್ಕೆ ಸಂಬಂಧಪಟ್ಟ ಹಾಗೆ ಸೈಕಾಲಜಿ ಸಿಲೆಬಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಭಾಷೆ ಒಂದು, ಇಲ್ಲಿನೂ ಕೂಡ ಆಗಲೇ ಹೇಳ್ದಂಗೆ ಗದ್ಯ, ನಾಟಕ ಅಥವಾ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ಯಾಸೇಜ್ನ ಕೊಟ್ಟಿರ್ತಾರೆ. ಸೊ ಪ್ಯಾಸೇಜ್ನ ಓದ್ಕೊಂಡು ನಾವು ಆನ್ಸರ್ನ ಮಾಡುವಂತಹ ಒಂದು ಸಾಮರ್ಥ್ಯ ನಮಗೆ ಇರಬೇಕು. ಆ್ಯಂಡ್ ಭಾಷಾ ಬೆಳವಣಿಗೆಯ ಶೈಕ್ಷಣಿಕ ತಳಹದಿ ಅಂತ ಇದೆ. ಕಲಿಕೆ ಮತ್ತು ಗ್ರಹಿಕೆ ಆಗಿರ್ಬೋದು, ಭಾಷಾ ಬೋಧನಾ ತತ್ವಗಳಾಗಿರ್ಬೋದು, ಭಾಷಾ ಕಲಿಕೆಯಲ್ಲಿ ಆಲಿಸುವಂತಹ ಮತ್ತು ಮಾತಾಡುವಂತಹ ಒಂದು ಕ್ರಿಯೆಗಳ ಪಾತ್ರ, ಇದೆಲ್ಲವೂ ಬರುತ್ತೆ. ಸೊ ಇನ್ನು ಭಾಷೆ ಟು ಸೇಮ್ ಹಾಗೆ ಇರುತ್ತೆ, ಮತ್ತು ಲ್ಯಾಂಗ್ವೇಜ್ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ, ಕನ್ನಡ ಮತ್ತು ಇಂಗ್ಲೀಷ್. ಜೊತೆಗೆ ವ್ಯಾಕರಣ, TET ಅಂತ ಬಂದಾಗ ನಮಗೆ ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ವ್ಯಾಕರಣ ಬಹಳ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಕಡೆ ನಾವು ಜಾಸ್ತಿ ಫೋಕಸ್ ಮಾಡಬೇಕಾಗತ್ತೆ, ಆಯಿತಾ? ಸೊ ಇಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಆರರಿಂದ ಎಂಟನೇ ತರಗತಿಯವರೆಗೆ ಬೋಧನೆ ಮಾಡ್ತಕ್ಕಂತಹ ಗಣಿತ ಮತ್ತು ಶಿಕ್ಷಕ ವಿದ್ಯಾ ಏನು ಶಿಕ್ಷಕರಿಗೆ ಸಿಕ್ಸ್ಟಿ ಮಾರ್ಕ್ಸಿಗಿರುತ್ತೆ, ಗೊತ್ತಲ್ವಾ? ಸೊ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ ನಮಗೆ ಥರ್ಟಿ ಥರ್ಟಿ ಮಾರ್ಕ್ಸಿಗಿರುತ್ತೆ. ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ನಿಮ್ಮ social science ಆಗಿರ್ಬೋದು, ಸಮಾಜ ವಿಜ್ಞಾನ ಆಗಿರ್ಬೋದು, ಅರವತ್ತು ಮಾರ್ಕ್ಸಿಗಿರುತ್ತೆ. ಸೊ ಇಲ್ಲಿ ಗಣಿತ ಅಂತ ಬಂದಾಗ ನಮಗೆ ಸ್ವಲ್ಪ ಅಡ್ವಾನ್ಸ್ಡ್ ಆಗಿರುತ್ತಲ್ಲ, ಶ್ರೇಣಿಗಳಾಗಿರ್ಬೋದು, ಸಂಖ್ಯಾ ಪದ್ಧತಿ ಆಗಿರ್ಬೋದು, ತ್ರಿಕೋನಗಳು, ನಿತ್ಯ ಸಮೀಕರಣ, ಚರಾಂಶ ಇರ್ತಕ್ಕಂತಹ ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣಗಳಾಗಿರ್ಬೋದು, ಬಹುಪದೋಕ್ತಿಗಳಾಗಿರ್ಬೋದು, ಆಮೇಲೆ ಕ್ಷೇತ್ರ ಗಣಿತ, ತ್ರಿಭುಜಗಳು ಮತ್ತು ಚತುರ್ಭುಜಗಳು, ವೃತ್ತಗಳು, ಆಮೇಲೆ ವೃತ್ತಗಳಿಗೆ ಸಂಬಂಧಿಸಿದಂತೆ ವಿಸ್ತೀರ್ಣ ಹದಿನಾಲ್ಕು ಲೆಸನ್ಸು. ಅದಾದಮೇಲೆ ಶೈಕ್ಷಣಿಕ ಸವಾಲುಗಳು ಏನು ಬೋಧನಾಶಾಸ್ತ್ರಕ್ಕೆ ಬರುತ್ತೆ, ಗಣಿತದ ಸ್ವರೂಪ ಆಗಿರ್ಬೋದು, ತಾರ್ಕಿಕ ಚಿಂತನೆ ಮತ್ತು ಪಠ್ಯಕ್ರಮದಲ್ಲಿ ಗಣಿತದ ಒಂದು ಸ್ಥಾನ ಏನು, ಅದರ ಒಂದು ಇಂಪಾರ್ಟೆನ್ಸ್ ಏನು, ಗಣಿತದ ಭಾಷೆ ಆಗಿರ್ಬೋದು, ಸಮುದಾಯ ಗಣಿತ ಆಗಿರ್ಬೋದು, ಇವ್ಯಾಲ್ಯುಯೇಷನ್ ಆಗಿರ್ಬೋದು, ಆಮೇಲೆ ರೆಮಿಡಿಯಲ್ teaching, ಪರಿಹಾರ ಬೋಧನೆ, ಇನ್ನು ಬೋಧನಾ ಸವಾಲುಗಳು, ಇದೆಲ್ಲವೂ ಕೂಡ ಏನರಲ್ಲಿ ಬರುತ್ತೆ, ಗಣಿತ ವಿಷಯದಲ್ಲಿ ಬರೋವಂಥದ್ದು. ನೆಕ್ಸ್ಟು ವಿಜ್ಞಾನ. ವಿಜ್ಞಾನ ಅಂತ ಬಂದಾಗ ಭೌತಶಾಸ್ತ್ರ. ಭೌತಶಾಸ್ತ್ರದಲ್ಲಿ ಏನೇನು ಬರುತ್ತೆ? ಚಲನೆ ಬರುತ್ತೆ. ಚಲನೆಯ ಒಂದು ವಿವರಣೆ ಆಗಿರ್ಬೋದು, ವ್ಯಾಖ್ಯಾನ ಆಗಿರ್ಬೋದು, ಅದರಲ್ಲಿ ಬರ್ತಕ್ಕಂತಹ ವಿಧಗಳಾಗಿರ್ಬೋದು, ಆಮೇಲೆ ಚಲನೆಯ ನಿಯಮಗಳಾಗಿರ್ಬೋದು. ಸೊ ಲೆಕ್ಕಗಳು, ನಿಯಮಗಳು ಮತ್ತು ಲೆಕ್ಕಗಳು, ಸ್ವಲ್ಪ ಫಾರ್ಮುಲಾಸ್ನ ಬಳಸ್ಕೊಂಡು ಲೆಕ್ಕಗಳು ಮಾಡುವಂಥದ್ದು. ಇನ್ನು ಗುರುತ್ವ ಮತ್ತು ಬೆಳಕು, ಬೆಳಕು ಪ್ರತಿಫಲನ ಆಗಿರ್ಬೋದು. ಇನ್ನು ವಕ್ರೀಭವನ, ಮಸೂರ. ಮಸೂರ ಅಂತ ಬಂದಾಗ ನಿಮ್ನ ಮಸೂರ ಮತ್ತು ಪೀನ ಮಸೂರ ಬರುತ್ತೆ. ದರ್ಪಣ, ನಿಮ್ನ ದರ್ಪಣ, ಪೀನ ದರ್ಪಣ ಬರುತ್ತೆ. ಇನ್ನು ನಾಲ್ಕನೇದಾಗಿ ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಮಂಡಲ ಅದರ ಒಂದು ವ್ಯಾಖ್ಯಾನ ಬರುತ್ತೆ. ಏಕಮಾನ, ಏಕಮಾನ ಅಂತ ಬಂದಾಗ ರೋಧಗಳು, ಅದರಲ್ಲಿ ಲೆಕ್ಕಗಳು ಮತ್ತು ವಿದ್ಯುತ್ ಮಂಡಲದ ಒಂದು ರೇಖಾಚಿತ್ರವನ್ನು ನಾವು ಬಿಡಿಸ್ಬೇಕಾಗತ್ತೆ, ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಕಾಂತೀಯತೆ ಅಂತ ಬಂದಾಗ ಅದರ ಒಂದು ವ್ಯಾಖ್ಯಾನ ಆಗಿರ್ಬೋದು, ಮತ್ತು ಬೇರೆ ಬೇರೆ ನಿಯಮಗಳು, ಎ ಸಿ ಮತ್ತು ಡಿ ಸಿ ಮೋಟಾರ್ ಮತ್ತು ವಿದ್ಯುತ್ ಜನಕಗಳು. ಆಮೇಲೆ ನೆಕ್ಸ್ಟು ನೈಸರ್ಗಿಕ ವಿದ್ಯಮಾನ. ನೈಸರ್ಗಿಕ ವಿದ್ಯಮಾನ ಅಂತ ಬಂದಾಗ ಕಣ್ಣು, ಕಣ್ಣಿನ ಒಂದು ದೃಷ್ಟಿಕೋನ, ಟಿ ಐ ಆರ್ ವರ್ತನೆ ಆಗಿರ್ಬೋದು, ಇದೆಲ್ಲವೂ ಕೂಡ ಸರಿಯಾಗಿ ನಾವು ಓದ್ಕೋಬೇಕಾಗತ್ತೆ. ನೆಕ್ಸ್ಟ್ ಏನು ರಸಾಯನಶಾಸ್ತ್ರ. ರಸಾಯನಶಾಸ್ತ್ರ ಅಂತ ಬಂದಾಗ ವಸ್ತುಗಳು ಮತ್ತು ನಿತ್ಯ ಅಥವಾ ದೈನಂದಿನ, ಅಂದರೆ ಇದರಲ್ಲಿ ನಾವು ಲೋಹ ಮತ್ತು ಅಲೋಹಗಳಾಗಿರ್ಬೋದು, ನಾವು ದಿನನಿತ್ಯ ಜೀವನದಲ್ಲಿ ಬಳಸ್ತಕ್ಕಂತಹ ವಸ್ತುಗಳು, ಭೌತ ಹಾಗೆ ರಾಸಾಯನಿಕ ಗುಣಲಕ್ಷಣಗಳು, ಮತ್ತು ಆಮ್ಲ, ಪ್ರತ್ಯಾಮ್ಲ, ಲವಣ ಮತ್ತು ಭೌತ ಮತ್ತು ರಾಸಾಯನಿಕ ಗುಣಲಕ್ಷಣಗಳು, ಅವುಗಳ ರಾಸಾಯನಿಕ ಗುಣಲಕ್ಷಣಗಳು ಇದು ಬರುತ್ತೆ. ಇನ್ನು ಎರಡನೇದಾಗಿ ಪರಮಾಣುಗಳು. ಪರಮಾಣುಗಳು ಅಂತ ಬಂದಾಗ ಅಣುಗಳು ಬರುತ್ತೆ, ಸೂತ್ರಗಳು ಬರುತ್ತೆ, ರಾಶಿಗಳು ಬರುತ್ತೆ, ಎಲೆಕ್ಟ್ರಾನಿಕ್ ವಿನ್ಯಾಸ ಬರುತ್ತೆ. ಇದೆಲ್ಲ ಸೆಕೆಂಡ್ ಲೆಸನಲ್ಲಿ ಬರುತ್ತೆ. ಯಾವುದ್ರಲ್ಲಿ? ರಸಾಯನಶಾಸ್ತ್ರದಲ್ಲಿ. ಇನ್ನು ಮೂರನೇದಾಗಿ ಪಾಲಿಮರ್ಗಳಾಗಿರ್ಬೋದು, ನೈಸರ್ಗಿಕ ಸಂಪನ್ಮೂಲಗಳಾಗಿರ್ಬೋದು, ಅಕಶೇರುಕಗಳಾಗಿರ್ಬೋದು, ಕಂಟಕ ಚರ್ಮಿಗಳಾಗಿರ್ಬೋದು, ಜೀವಕೋಶ. ಸೊ ಅದ್ರ ಜೊತೆಗೆ ನಿತ್ಯ ಜೀವನದಲ್ಲಿ ನಾವು ಬಳಸ್ತಕ್ಕಂತಹ ಒಂದು ರಾಸಾಯನಿಕಗಳು ಯಾವ್ಯಾವುದು, ಸಾಬೂನಾಗಿರ್ಬೋದು, ಮಾರ್ಜಕಗಳಾಗಿರ್ಬೋದು, ಸಿಹಿಕಾರಕಗಳಾಗಿರ್ಬೋದು, ಔಷಧಗಳಾಗಿರ್ಬೋದು, ಇದೆಲ್ಲದ್ರ ಬಗ್ಗೆ ನಾವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಬಯಾಲಜಿ, ಜೀವಶಾಸ್ತ್ರ ಅಂತ ಬಂದಾಗ ಆಹಾರ, ಆಹಾರದ ಒಂದು ವ್ಯಾಖ್ಯಾನ ಆಗಿರ್ಬೋದು, ಅದರ ಒಂದು ಇಂಪಾರ್ಟೆನ್ಸು, ಆಹಾರ ಸರಪಳಿ ಆಗಿರ್ಬೋದು, ಆಹಾರ ಜಲ ಮತ್ತು ಆಹಾರ ಪಿರಮಿಡ್ಗಳು. ಸೊ ಆಹಾರ ಅಂತ ಬಂದಾಗ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಟಾಪಿಕ್ಸ್ಗಳನ್ನು ನಾವು ಕವರ್ ಮಾಡಬೇಕಾಗುತ್ತೆ, ಆಯಿತಾ. ಇನ್ನು ಆಹಾರ ಮತ್ತು ಅದರ ಆಕಾರಗಳು ಅಂತ ಬಂದಾಗ ಅದರಲ್ಲಿ ಏನೇನು ಬರುತ್ತೆ, ಸಸ್ಯ ಮತ್ತು ಪ್ರಾಣಿ ಜನ್ಮ, ಅದರ ಮೂಲ ಮತ್ತು ಪರಿಣಾಮಗಳಾಗಿರ್ಬೋದು, ಆಹಾರ ಮತ್ತು ಅದರ ಘಟಕಗಳಾಗಿರ್ಬೋದು, ಶಕ್ತಿ ಒದಗಿಸ್ತಕ್ಕಂತಹ ಒಂದು ಆಹಾರ ಯಾವ್ಯಾವುದು, ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ಗಳು, ಸೊ ಇದೆಲ್ಲವೂ ಕೂಡ. ಇನ್ನು ದೇಹ ನಿರ್ಮಾಣ ಮಾಡ್ತಕ್ಕಂತಹ ಆಹಾರ ಯಾವುದು, ಪ್ರೋಟೀನು. ದೇಹ ರಕ್ಷಕರು ಅಂತ ಬಂದಾಗ ಜೀವಸತ್ವ ಮತ್ತು ಖನಿಜಗಳು, ನಾರು ಪದಾರ್ಥ, ನೀರು, ಇದೆಲ್ಲವೂ ಕೂಡ ಬರುತ್ತೆ. ಸೊ ಆಹಾರ ಮತ್ತು ಅದರ ಆಕಾರಗಳು ಅಂತ ಬಂದಾಗ ಅದ್ರ ಕೆಳಗೆ ಇಷ್ಟು ಟಾಪಿಕ್ಸ್ ನಾವು ಕವರ್ ಮಾಡಬೇಕಾಗತ್ತೆ. ಇನ್ನು ಸೂಕ್ಷ್ಮಾಣು ಜೀವಿಗಳು ಅಂತ ಬಂದಾಗ ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ ಆಗಿರ್ಬೋದು. ಸಸ್ಯ ಸಾಮ್ರಾಜ್ಯದಲ್ಲಿ ಏನೇನು ಬರುತ್ತೆ, ಹಾಗೇನೆ ಪ್ರಾಣಿ ಸಾಮ್ರಾಜ್ಯದಲ್ಲಿ ಏನೇನು ಬರುತ್ತೆ, ಹಾವಸ ಸಸ್ಯ, ಪುಚ್ಚ ಸಸ್ಯ, ಹಾಗೇನೆ ಥ್ಯಾಲೋಫೈಟಾ. ಅನಾವೃತ ಬೀಜ ಅಂತ ಬಂದಾಗ ಅನಾವೃತ ಬೀಜ ಸಸ್ಯ ಮತ್ತು ಆವೃತ ಬೀಜ ಸಸ್ಯ ಬರುತ್ತೆ. ಇನ್ನು ಕಶೇರುಕಗಳಾಗಿರ್ಬೋದು, ಅಕಶೇರುಕಗಳಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ ಸೂಕ್ಷ್ಮಾಣುಜೀವಿಗಳಲ್ಲಿ ಬರೋವಂಥದ್ದು. ಮತ್ತು ಶೈಕ್ಷಣಿಕ ಸವಾಲುಗಳು, ವಿಜ್ಞಾನದ ಒಂದು ರಚನೆ ಆಗಿರ್ಬೋದು, ಅದರ ಒಂದು ಸ್ವರೂಪ ಆಗಿರ್ಬೋದು, ಹಾಗೆಯೇ ವಿಜ್ಞಾನವನ್ನು ನಾವು ಅರ್ಥೈಸಿಕೊಳ್ಳುವಿಕೆ ಆಗಿರ್ಬೋದು, ಹಾಗೆಯೇ ವಿಧಾನಗಳು. ಸೊ ಇದೆಲ್ಲವೂ ಕೂಡ ಮೌಲ್ಯಮಾಪನ ಮತ್ತು ಸವಾಲುಗಳು, ರೆಮಿಡಿಯಲ್ teaching ಎಲ್ಲವೂ ಏನು ಏನರಲ್ಲಿ ಬರುತ್ತೆ, ಸೈನ್ಸಲ್ಲಿ ಬರುವಂಥದ್ದು. ಇದಿಷ್ಟು ಟಾಪಿಕ್ಸ್ನ ನಾವು ಕವರ್ ಮಾಡಬೇಕಾಗತ್ತೆ. ನೆಕ್ಸ್ಟು ಸಮಾಜ ವಿಜ್ಞಾನದ ಪಾಠಗಳು. ಸೊ ಇದ್ರ ಬಗ್ಗೆ ನಾವು ಹೇಳಂಗೆ ಇಲ್ಲ, ಬಹಳಷ್ಟು ಓದ್ಕೊಂಡಿರ್ತೀರ ಆಲ್ರೆಡಿ. ಆದರೂ ಕೂಡ ಇತಿಹಾಸ ಯಾವಾಗ, ಎಲ್ಲಿ ಮತ್ತು ಹೇಗೆ, ಪ್ರಾಚೀನ ಸಮಾಜಗಳು, ಮೊದಲ ನಗರಗಳಾಗಿರ್ಬೋದು, ಹಾಗೆಯೇ ರಾಜರು ಮತ್ತು ರಾಜ್ಯಗಳು, ದೆಹಲಿ ಸುಲ್ತಾನರು, ಅವರ ವಾಸ್ತುಶಿಲ್ಪ, ಅವರು ಕೊಟ್ಟಂತಹ ಕೊಡುಗೆಗಳು, ಸಾಮ್ರಾಜ್ಯದ ಸ್ಥಾಪನೆ, ಹಾಗೆಯೇ ಇನ್ನೇನು ಸಾಮಾಜಿಕ ಬದಲಾವಣೆಗಳಾಗಿರ್ಬೋದು, ಕಂಪನಿಯ ಒಂದು ಅಧಿಕಾರ ಆಗಿರ್ಬೋದು, ಸಿಪಾಯಿ ದಂಗೆ ಆಗಿರ್ಬೋದು, ಜಾತಿ ವ್ಯವಸ್ಥೆ ಆಗಿರ್ಬೋದು, ರಾಷ್ಟ್ರೀಯ ಚಳುವಳಿ, ಸ್ವತಂತ್ರ ನಂತರದ ಭಾರತ. ಸೊ ಈ ರೀತಿ ಬಹಳಷ್ಟು ಟಾಪಿಕ್ಸ್ಗಳನ್ನ ನಾವು ಕವರ್ ಮಾಡಬೇಕಾಗತ್ತೆ. ಜೊತೆಗೆ ಭೂಗೋಳಶಾಸ್ತ್ರ ಭೂಗೋಳಶಾಸ್ತ್ರ ಸಾಮಾಜಿಕ ಮತ್ತು ರಾಜಕೀಯ ಜೀವನ. ಭೂಗೋಳಶಾಸ್ತ್ರ ಅಂತ ಬಂದಾಗ ಸಾಮಾಜಿಕ ಅಧ್ಯಯನ ಮತ್ತು ವಿಜ್ಞಾನ, ಸೌರಮಂಡಲದಲ್ಲಿ ಭೂಗ್ರಹ ಆಗಿರ್ಬೋದು, ಗೋಳಗಳಾಗಿರ್ಬೋದು, ಪರಿಸರದ ಸಂಪೂರ್ಣತೆ ಆಗಿರ್ಬೋದು, ಪ್ರಾಕೃತಿಕ ಮತ್ತು ಮಾನವ ನಿರ್ಮಿತ ಪರಿಸರ, ನೀರು ಮತ್ತು ಸಾರಿಗೆ ಮತ್ತು ಸಂವಹನ ಆಗಿರ್ಬೋದು, ಸಂಪನ್ಮೂಲದ ವಿಧಗಳಾಗಿರ್ಬೋದು, ಕೃಷಿ, ಇದೆಲ್ಲವೂ ಕೂಡ ಭೂಗೋಳದಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟು ಸಾಮಾಜಿಕ ಮತ್ತು ರಾಜಕೀಯ ಜೀವನ, ಸರ್ಕಾರ, ಸ್ಥಳೀಯ ಸರ್ಕಾರ, ಬದುಕು ನಿರ್ವಹಣೆ ಆಗಿರ್ಬೋದು, ಪ್ರಜಾಪ್ರಭುತ್ವ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಮಾಧ್ಯಮಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದು, ಲಿಂಗತ್ವವನ್ನು ಅರ್ಥೈಸುವುದು, ಸಂವಿಧಾನ ಆಗಿರ್ಬೋದು, ಇದೆಲ್ಲವೂ ಕೂಡ ಬರುತ್ತೆ. ಇನ್ನು ಬೋಧನಾಶಾಸ್ತ್ರದ ಸವಾಲುಗಳು ಅಂದರೆ ಪೆಡಗಾಗಿ, ಅದನ್ನು ಕೂಡ ನಾವು ಓದ್ಕೋಬೇಕಾಗುತ್ತೆ. ಇದಿಷ್ಟು ಏನು ನಿಮ್ಮ ಒಂದು ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಗಿತ್ತು. ಆ್ಯಂಡ್ ತುಂಬ ಜನ ಏನು ಓದಬೇಕು ಅಂತ ಕನ್ಫ್ಯೂಷನಲ್ಲಿ ಇರ್ತೀರಾ. ಏನು ಓದಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಟಿ ಇ ಟಿಯ ಒಂದು ಟೆಕ್ಸ್ಟ್ ಬುಕ್ಸ್, ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಏನು ಯಾವ ಬುಕ್ಸ್ನ ಪರ್ಚೇಸ್ ಮಾಡಬೇಕು ಅನ್ನೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. Because next T E T exam ಹತ್ರ ಬಂದಮೇಲೆ ಪರದಾಡೋದು ಬೇಡ. ಸೊ ಈಗಲಿಂದನೇ ಯಾವ್ಯಾವ ಬುಕ್ಸು, ಯಾವ್ಯಾವ ಸಿಲೆಬಸ್ಸು ಎಲ್ಲವನ್ನ ನಾವು ನೀಟ್ ಮಾಡಿ ನೀಟಾಗಿ ರೆಡಿ ಇಟ್ಕೊಂಡು ಓದ್ ಓದೋಕ್ಕೆ ಶುರು ಮಾಡ್ತಾಯಿದ್ರೆ ಸೊ ಎಕ್ಸಾಮ್ಸ್ ಹತ್ರ ಬರ್ತಿದ್ದಂಗೆ ನಮಗೇನೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ, ಮತ್ತೆ ಜಾಸ್ತಿ ಓದಬೇಕು ಅಂತ ಅನಿಸುತ್ತೆ, ಬೇರೆ ಬೇರೆ ಸೋರ್ಸಸ್ಸಿಂದ ನಾವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಷ್ಟು ಏನು ನಿಮ್ಮ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಗಿರುತ್ತೆ. ಇದ್ರ ಬಗ್ಗೆ ನಿಮಗೆ ಮತ್ತಷ್ಟು ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನಾವು ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಾಸ್ತಿ ಕಮೆಂಟ್ಸ್ ಬಂದಿರುತ್ತೋ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವೀಡಿಯೋಸ್ನ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.